ನಮಸ್ಕಾರ ಎಲ್ಲರಿಗೂ, PustakaRanga ಚಾನಲ್ಗೆ ತಮಗೆ ಸ್ವಾಗತ. ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯಲ್ಲಿದು ಹದಿಮೂರನೇ ವಿಡಿಯೋ. ನೀವು ಹಿಂದಿನ ವಿಡಿಯೋಗಳನ್ನು ನೋಡಿಲ್ಲ ಅಂತಂದರೆ ಅವುಗಳನ್ನು ದಯವಿಟ್ಟು ನೋಡಿ ಬನ್ನಿ, ಇಲ್ಲಾಂದ್ರೆ ನಿಮಗೆ ಕಂಟಿನ್ಯೂಯೇಷನ್ ಇರಲ್ಲ. ಈ ಭಾಗ ಹದಿಮೂರು ಭಾಗ ಹನ್ನೆರಡರ ಮುಂದುವರಿದ ಭಾಗ. ಈ ವಿಡಿಯೋವನ್ನು ನೀವು ವಾಟ್ಸಾಪಲ್ಲಿ ನೋಡ್ತಿರೋ, ಫೇಸ್ಬುಕ್ಕಲ್ಲಿ ನೋಡ್ತಿರೋ, ಯೂಟ್ಯೂಬಲ್ಲಿ ನೋಡ್ತಿರೋ, ಎಲ್ಲೇ ನೋಡ್ತಿದ್ರು ಯೂಟ್ಯೂಬಿಗೆ ಬಂದು ಲೈಕ್ ಮಾಡಬೇಕು, ಸಾಧ್ಯವಾದರೆ ಕಮೆಂಟ್ ಮಾಡಬೇಕು. ಈ ಹಿಂದೆ ಹೇಳಿದ ಹಾಗೆ ಗೋತ್ರ ಅಂತಂದರೆ ಕುಲ ಅಥವಾ ವಂಶ ಅಂತ, ಮುಖ್ಯವಾಗಿ ಯಾವ ಋಷಿಯ ವಂಶ ಅಂತ. ಆ ವಂಶದ ಮೂಲ ಪುರುಷನಿಗೆ ಗೋತ್ರಕಾರ ಅಂತ ಕರಿತೀವಿ. ಪ್ರವರ ಅಂತಂದರೆ ಆ ಕುಲದಲ್ಲಿ ಬರುವಂತಹ ಶ್ರೇಷ್ಠ ವ್ಯಕ್ತಿಗಳು ಅಂತ, ಅವರಿಗೆ ಪ್ರವರಕಾರ ಅಂತ ಕರಿತೀವಿ. ಹಾಗೂ ಭಾಗ ಹನ್ನೆರಡರಲ್ಲಿ ನಾವು ನೋಡಿದ ಹಾಗೆ ಹವ್ಯಕರಲ್ಲಿ ಒಟ್ಟು ಏಳು ಗೋತ್ರಗಳು: kashyapa, vashista, vishwamitra, bharadwaaj, jamadagni, Gautama ಮತ್ತು ageerasa. ಈ ವಿಡಿಯೋದಲ್ಲಿ ನಾವು ಈ ಗೋತ್ರಗಳ ಗೋತ್ರಕಾರರ ಇನ್ನೂ ಹೆಚ್ಚು ಪರಿಚಯವನ್ನ ಮಾಡಿಕೊಳ್ಳೋಣ. ಆದರೆ ಮೊದಲಿಗೆ ಈ ಮೂವಿ ಕ್ಲಿಪ್.
My lord, ನನ್ನ ವಾದ ಕೇಳಿ ಕೇಳಿ ಕೇಳಿ.
ಈ ಮೂವಿ ಕ್ಲಿಪ್ಸ್ನ ನಾನು ಯಾಕೆ ತೋರಿಸಿದೆ ಅಂತಂದ್ರೆ, ಈ ವಿಡಿಯೋ ಹಾಗೂ ಮುಂದಿನ ವಿಡಿಯೋದಲ್ಲಿ ಹೇಳುವ ಹಲವಾರು ವಿಷಯಗಳ ಬಗ್ಗೆ, ವಿಚಾರಗಳ ಬಗ್ಗೆ ಹಲವಾರು ವಾದ ವಿವಾದಗಳಿವೆ. ಯಾವುದು ಹೆಚ್ಚು ಪ್ರಚಲಿತವಾಗಿದೆಯೋ, ಯಾವ ವಿಷಯಕ್ಕೆ ಹೆಚ್ಚು ಸಮ್ಮತವಿದೆಯೋ ಆ ವಿಷಯವನ್ನು ಹೇಳುವ ಪ್ರಯತ್ನವನ್ನು ನಾನು ಈ ವಿಡಿಯೋಗಳಲ್ಲಿ ಮಾಡ್ತೇನೆ. ಹಾಗೂ ಈ ವಿಡಿಯೋ ಹಾಗೂ ಮುಂಬರುವ ವಿಡಿಯೋಗಳಲ್ಲಿ ಹಲವಾರು ಋಷಿಗಳನ್ನ, ಬ್ರಹ್ಮ ಋಷಿಗಳನ್ನ, ಮಹರ್ಷಿಗಳನ್ನ, ಸಪ್ತ ಋಷಿಗಳನ್ನ, ಹಲವಾರು ಸಾಧಸಂತರನ್ನು ನೋಡ್ತೇವೆ. ಹಾಗಾದಲ್ಲಿ ಋಷಿ, brahmarishi, maharishi, ಸಪ್ತ ಋಷಿಗಳಂದ್ರೇನು, ಅವುಗಳ ಪರಿಚಯವನ್ನು ಈಗ ಮಾಡಿಕೊಳ್ಳೋಣ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ಋಷಿ ಅಂತಂದ್ರೆ ಒಂದು ಟೈಟಲ್ ಅಥವಾ ಒಂದು ಪದವಿ. ಈಗ ಪಿ ಎಚ್ ಡಿಯನ್ನು ಮಾಡಿದವರಿಗೆ, ಮೆಡಿಸಿನ್ ಓದೋರಿಗೆ ಡಾಕ್ಟರ್ ಅಂತ ಕರಿತೀವಿ, ಹಾಗೂ ಕೆಲವರಿಗೆ ಸಾರ್ ಅಂತ ಕರಿತೀವಲ್ಲ ಹಾಗೆ. ಆ ಕಾಲದಲ್ಲಿ ಯಾರು ಹೆಚ್ಚು ವಿದ್ಯಾವಂತರಾಗಿದ್ದರೋ, ಬುದ್ಧಿವಂತರಾಗಿದ್ದರೋ, ಯಾರು ಸಂಶೋಧನೆ ಮಾಡ್ತಿದ್ದರೋ ಅಥವಾ ರಿಸರ್ಚ್ ಅನ್ನು ಮಾಡ್ತಿದ್ದರೋ, ಒಂದು ದೊಡ್ಡ ಸ್ಕಾಲರ್ ಆಗಿರ್ತಿದ್ರೋ ಅವರಿಗೆ ಋಷಿ ಅಂತ ಕರಿತಿದ್ರು. ಈ ಮೊದಲೇ ಹೇಳಿದ ಹಾಗೆ ಆ ಕಾಲದಲ್ಲಿ ಲೋಕಜ್ಞಾನ ಅಂತಂದ್ರೆ ತಮ್ಮ ಕಸುಬಿಗೆ ಅಥವಾ ಕೆಲಸ ಮಾಡೋದಕ್ಕೆ ಏನು ಜ್ಞಾನ ಬೇಕೋ ಅದಕ್ಕಿಂತ ವೇದ ಜ್ಞಾನಕ್ಕೆ ಹೆಚ್ಚು ಮಹತ್ವವಾಗಿತ್ತು. ಈ ಕಾರಣಕ್ಕಾಗಿ ಋಷಿಗಳು ವೇದಗಳನ್ನ, ಶಾಸ್ತ್ರಗಳನ್ನ ಭಾರಿ ಆಳವಾಗಿ ಅರ್ಥ ಮಾಡಿಕೊಂಡಿದ್ದರು. ಕೆಲವು ಋಷಿಗಳು ವೇದ ದ್ರಷ್ಟಾರಾಗಿದ್ದರು, ವೇದವನ್ನ ಬರೆದವರು ಕೂಡ ಆಗಿದ್ದರು. ಧ್ಯಾನ ಮತ್ತು ಹಲವಾರು ಸಾಧನೆಗಳಲ್ಲಿ ಮಹತ್ತರವಾದ ಸಾಧನೆಯನ್ನ ಮಾಡಿದವರು. ಈ ಋಷಿಗಳಲ್ಲಿ ಮೂರು ಹಂತವಿದೆ, ತ್ರೀ ಲೆವೆಲ್ಸ್: ಋಷಿ, maharishi, brahmarishi. ನಮ್ಮ ಅಕಾಡೆಮಿಕ್ ಸಿಸ್ಟಮ್ ಅನ್ನ ನಾವು ಕಂಪೇರ್ ಮಾಡೋದು ಅಥವಾ ಹೋಲಿಸಿದ್ರೆ, ಋಷಿಗಳು ಅಂತಂದ್ರೆ ಬ್ಯಾಚುಲರ್ ಡಿಗ್ರಿ ಅಂತ, ಅವ್ರ ಮೇಲೆ ಬರೋರು ಮಹರ್ಷಿಗಳು ಅಂತ, ಅಂದ್ರೆ ಮಾಸ್ಟರ್ ಡಿಗ್ರಿ ಅಂತ. ಮಹರ್ಷಿಗಳಿಂತ ಮೇಲೆ ಬರೋರು ಬ್ರಹ್ಮ ಋಷಿಗಳು ಅಂತ, ಅಂದ್ರೆ ಅವರು ಪಿ ಎಚ್ ಡಿ ಲೆವೆಲ್ ಅಂತ.
ಒಂದೇ ವ್ಯತ್ಯಾಸ ಏನಂತಂದ್ರೆ, ನಮ್ಮ ಅಕಾಡೆಮಿಕ್ ಸಿಸ್ಟಮಲ್ಲಿ ಹೆಚ್ಚು ಹೆಚ್ಚು ಓದ್ತಿದ್ದಂಗೆ ನಾಲೆಡ್ಜ್ ಏನಾಗುತ್ತೆ, ನ್ಯಾರೋ ಆಗ್ತಾ ಹೋಗುತ್ತೆ. ಆದರೆ ಋಷಿಗಳಲ್ಲಿ ಹಂಗಲ್ಲ, ಅವರು ಹೆಚ್ಚು ಹೆಚ್ಚು ಪದವಿಯನ್ನು ಪಡಿತಿದ್ದಂಗೆ ಅವರ ನಾಲೆಡ್ಜ್ ಬ್ರಾಡ್ ಆಗ್ತಾ ಹೋಗುತ್ತೆ. ಸಪ್ತ ಋಷಿಗಳು ಅಂತಂದ್ರೆ ಭಾರಿ ಪುರಾತನರಾದ, ಭಾರಿ ಹಳೆಯದಾದ ಏಳು ಋಷಿಗಳು. ಅವರು kashyapa, vashista, vishwamitra, jamadagni, bharadwaaj, Gautama ಮತ್ತು ಅತ್ರಿ. ಹವ್ಯಕರ ಗೋತ್ರಕಾರರಲ್ಲಿ ಅತ್ರಿಯ ಬದಲಾಗಿ ageerasa ಋಷಿ ಇದ್ದಾನೆ. ಸಪ್ತ ಋಷಿಗಳ ಹೆಸರಲ್ಲಿ ಒಂದು ನಕ್ಷತ್ರ ಮಂಡಲ ಇದೆ, ಅದಕ್ಕೆ ಅರ್ಸಾ ಮೇಜರ್ ಅಥವಾ ಗ್ರೇಟ್ ಬೇರ್ ಅಂತ ಕರೀತಾರೆ. ರಾಜ ಋಷಿ ಅಂತಂದ್ರೆ ರಾಜನಾಗಿದ್ದವನು ಜ್ಞಾನಿಯಾಗಿ ಋಷಿಯಾದಂತ. ಉದಾಹರಣೆಗೆ ಬ್ರಹ್ಮ ಋಷಿ vishwamitra. ದೇವ ಋಷಿ ಅಂತಂದ್ರೆ ದೇವತೆಯಾದವನು ಜ್ಞಾನಿಯಾಗಿ ಋಷಿಯಾದವನು. ಉದಾಹರಣೆಗೆ ತ್ರಿಲೋಕ ಸಂಚಾರಿ ಕಲಾಪ್ರಿಯ ನಾರದ ಮಹಾಮುನಿಗಳು.
ನಾರಾಯಣ.
ಮುನಿಗಳು ಅಂತಂದ್ರೆ ಮನನವನ್ನು ಮಾಡುವವರು ಅಂತ, ಅಂದ್ರೆ ಮನಸ್ಸಿನಲ್ಲಿ ಗಾಢವಾಗಿ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡೋರು ಅಂತ. ಸಾಧಾರಣ ಮನುಷ್ಯರಿಗಿಂತ ಅವರಿನ್ನೂ ಗಾಢವಾಗಿ ಆಳವಾಗಿ ಯೋಚನೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದವರು. ಸಾಧು ಅಂತಂದ್ರೆ ಸಾಧನೆ ಹಾದಿಯಲ್ಲಿರುವ ಅಥವಾ ಒಂದು ಸಾಧನೆಯನ್ನ ಮಾಡುತ್ತಿರುವವನು ಅಂತ. ಸಂತ ಅಂತಂದ್ರೆ ತಮ್ಮ ಇಷ್ಟಗಳನ್ನೆಲ್ಲ ತ್ಯಜಿಸಿದವನು ಅಂತ. ಇವುಗಳ ಜೊತೆಗೆ ಮತ್ತೊಂದು ಕ್ಯಾಟಗರಿ ಇದೆ, ಅದೇನು ಅಂತಂದ್ರೆ ಸೃಷ್ಟಿಕರ್ತನಾದ ಬ್ರಹ್ಮನಿಂದ ನೇರವಾಗಿ ಉದಯಿಸಿದ ಋಷಿಗಳು. ಅವರಿಗೆ ಬ್ರಹ್ಮನ ಮಾನಸ ಪುತ್ರರು ಅಂತ ಕರೀತಾರೆ. ಅವರೇ ಅತ್ರಿ, ageerasa, ಮರೀಚ ಮತ್ತು ಭೃಗು. ಭೃಗು ಋಷಿ ಕುಲದಲ್ಲಿ jamadagni ಹುಟ್ಟುತ್ತಾನೆ. ageerasa ಋಷಿ ಕುಲದಲ್ಲಿ Gautama ಮತ್ತು ಭಾರದ್ವಾಜರು, ಮರೀಚಿ ಋಷಿಯ ಕುಲದಲ್ಲಿ kashyapa, vashista ಮತ್ತು ಅಗಸ್ತ್ಯರು ಮತ್ತು ಅತ್ರಿ ಋಷಿ ಕುಲದಲ್ಲಿ vishwamitra ಜನಿಸ್ತಾರೆ. ಈ ಋಷಿಗಳನ್ನೆಲ್ಲ ನೀವು ಸಾಧಾರಣ ಮನುಷ್ಯರು ಅಥವಾ ಹೈಲಿ ಎಜುಕೇಟೆಡ್ ಗೀಕ್ಸ್ ಅನ್ಕೋಬೇಡಿ. ಇವರು ಭಾರಿ ಪವರ್ಫುಲ್ ಆಗಿದ್ರು, ಶಕ್ತಿವಂತರಾಗಿದ್ರು. ಉದಾಹರಣೆಗೆ ಸ್ವತಃ ದೇವಾನು ದೇವತೆಗಳು ಇವರಿಗೆ ನಮಸ್ಕರಿಸುತ್ತಿದ್ರು. ನೀವು ಭೃಗು ಋಷಿಯ ಕಥೆಯನ್ನು ಕೇಳಿದ್ದರೆ ಭೃಗು ಋಷಿ ಸ್ವತಃ ತ್ರಿಮೂರ್ತಿಗಳನ್ನೇ, ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಯಾರು ಶ್ರೇಷ್ಠರೆಂದು ಪರೀಕ್ಷೆ ಮಾಡಲು ಹೋಗಿರ್ತಾನೆ. ಅಷ್ಟು ಶಕ್ತಿವಂತರು, ಅಷ್ಟು ಪವರ್ಫುಲ್ ಆಗಿದ್ರು ಋಷಿಗಳು. ಇದು ಋಷಿ, maharishi, ಮಾನಸ ಪುತ್ರರು ಹೀಗೆ ಕೆಲವು ಪದಗಳ ಸಿಂಪಲ್ ಆದ ಅರ್ಥ. ಈ ಋಷಿಗಳ ಕಾಲಮಾನವನ್ನು ಹೇಳೋದು ಕಷ್ಟ, ಯಾಕೆಂದ್ರೆ ನಮಗೆ ವೇದದ ಕಾಲಮಾನ ಗೊತ್ತಿಲ್ಲ. ನೀಲೇಶೋಕ ಅವರ ಪ್ರಕಾರ ಏಳು ಮೂರು ಇಪ್ಪತ್ತೊಂದು, ಇಪ್ಪತ್ತೊಂದು ಸಾವಿರ ವರ್ಷಗಳ ಹಿಂದೆ ವೇದಗಳನ್ನ ಬರೆಯೋದಕ್ಕೆ ಶುರು ಮಾಡಿದ್ರು ಅಂತ ಕೂಡ ಹೇಳ್ತಾರೆ. ಹಾಗಿದ್ದಲ್ಲಿ ಈ ಋಷಿಗಳು ಇಪ್ಪತ್ತೊಂದು ಸಾವಿರ ವರ್ಷಗಳ ಹಿಂದೆ ಇದ್ದವರು. ಕೆಲವರ ಪ್ರಕಾರ ವೇದಗಳ ಕಾಲ ಎರಡು ಲಕ್ಷ ವರ್ಷಗಳ ಹಿಂದೆ ಅಂತ ಕೂಡ ಹೇಳ್ತಾರೆ. ಇದರ ಬಗ್ಗೆ ಇನ್ನೂ ಹೆಚ್ಚು ಸಂಶೋಧನೆ ಆಗಬೇಕಾಗಿದೆ. ಈಗ ಹವ್ಯಕ ಬ್ರಾಹ್ಮಣರ ಗೋತ್ರಗಳ ಮತ್ತು ಗೋತ್ರಕಾರರ ಇನ್ನೂ ಹೆಚ್ಚು ಪರಿಚಯ ಮಾಡ್ಕೊಳ್ಳೋಣ. ನಾನು kashyapa ಗೋತ್ರದವನಾಗಿದ್ದರಿಂದ ಮೊದಲಿಗೆ kashyapa. ಸಪ್ತ ಋಷಿಗಳಲ್ಲಿ ಒಬ್ಬನಾದ kashyapa ಋಷಿಯಿಂದ kashyapa ಗೋತ್ರ ಅಥವಾ kashyapa ವಂಶ ಕುಲ ಶುರುವಾಗುತ್ತೆ. kashyapa ಬ್ರಹ್ಮ ಮಾನಸ ಪುತ್ರನಾದ ಮರೀಚಿ ಹಾಗೂ ಕರ್ದಮ ಪ್ರಜಾಪತಿಯ ಮಗಳಾದ ಕಲಾ ಅವರ ಪುತ್ರ. kashyapa ಋಷಿಗೆ ಒಟ್ಟು ಹದಿನಾರು ಜನ ಪತ್ನಿಯರು. ಈಗ ನಮ್ಮಲ್ಲಿ ಕೆಲವರಿಗೆ ಋಷಿಗಳಾಗಿದ್ರು ಅವರಿಗೆ ಪತ್ನಿಯರಿದ್ರ ಅಂತ ಒಂದು ಪ್ರಶ್ನೆ ಬರ್ಬೋದು.
ಯಾಕೆಂದ್ರೆ ನಮ್ಮ ಕಲ್ಪನೆ ಪ್ರಕಾರ ಋಷಿಗಳು ಅಂತಂದ್ರೆ ದೊಡ್ಡ ದೊಡ್ಡ ಜಡೆ ಬಿಟ್ಟು, ದೊಡ್ಡ ದೊಡ್ಡ ದಾಡಿ ಬಿಟ್ಟು, ಕಾಡು ಮೇಡುಗಳಲ್ಲಿ ಗವಿಗಳಲ್ಲಿ ಮೈ ಮೇಲೆ ಹುತ್ತ ಬರುವಷ್ಟು ಕಾಲ ತಪಸ್ಸನ್ನು ಮಾಡೋರು ಅಂತ ಹಾಗೂ ಸರ್ವಸಂಗ ಪರಿತ್ಯಾಗಿಗಳು ಅಂತಂತ. ಇದಕ್ಕೆ ಉತ್ತರ ಬೇಕು ಅಂತಂದ್ರೆ ಸನಾತನ ಧರ್ಮದ ಪ್ರಕಾರ ನಮ್ಮ ಜೀವನದ ಸ್ಟೇಜಸ್ಸನ್ನು ನೋಡ್ಬೇಕಾಗತ್ತೆ. ಅದಕ್ಕೆ ಆಶ್ರಮಗಳು ಅಂತ ಕರೀತಾರೆ. ಅವೇ ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ ಮತ್ತು ಸನ್ಯಾಸ ಅಂತ. ಹುಟ್ಟಿನಿಂದ ಮದುವೆ ಆಗೋವರೆಗೆ ಅಥವಾ ಇಪ್ಪತ್ತೈದು ವರ್ಷ ಆಗುವವರೆಗಿನ ಜೀವನದ ಏನು ಸ್ಟೇಜ್ ಅಥವಾ ಹಂತ ಇದೆ ಅದಕ್ಕೆ ಬ್ರಹ್ಮಚರ್ಯ ಅಂತ ಕರೀತಾರೆ. ಇಪ್ಪತ್ತೈದರಿಂದ ಐವತ್ತು ವರ್ಷಗಳ ಜೀವನದ ಹಂತವನ್ನ ಗೃಹಸ್ಥಾಶ್ರಮ ಅಂತ ಕರೀತಾರೆ. ಗೃಹಸ್ಥಾಶ್ರಮದಲ್ಲಿ ಪತ್ನಿ ಅಥವಾ ಪತ್ನಿಯರಿರ್ತಾರೆ, ಮಕ್ಕಳಿರ್ತಾರೆ, ಮನೆ ಇರುತ್ತೆ, ಜವಾಬ್ದಾರಿ ಇರುತ್ತೆ ಹಾಗೂ ಹಲವಾರು ಪೊಸೆಷನ್ಸ್ ಇರುತ್ತೆ.
ಎಲ್ಲಾರ ಮುಂದೆನೂ ಪೆದ್ ಪೆದ್ದಾಗಿ ಮಾತಾಬೇಡಿ.
ಆಯ್ತು ಅಂದ್ರೆ,
ಕೋಪ ಬಂದವರಾಗೆ ಉಮ್ ಅಂತ ಕೂತಿರಿ.
ಆಯ್ತು ಅಂದ್ರೆ,
ನಮ್ಮ ಯಜಮಾನ್ರು ಕೋಪಿಷ್ಟ್ರು ಅಂತ ಅವ್ರಿಗೆ ಹೇಳ್ತೀನಿ, ಅರ್ಥವಾಯ್ತಾ?
ಆಯ್ತು ಅಂದ್ರೆ,
ಈ ಅಂದ್ರೆ ಬಂದ್ರೆ ಎಲ್ಲ ಗಾಡಿಲೇ ಬಿಟ್ಬಿಡಿ. ಎಲ್ಲಾರ ಮುಂದೆನೂ ಧೈರ್ಯವಾಗಿ ಹೋಗೆ ಬಾರೆ ಅಂತ ನನ್ ಕರೀರಿ.
ಆಯ್ತು ಅಂದ್ರೆ.
ಐವತ್ತರಿಂದ ಎಪ್ಪತ್ತೈದು ವರ್ಷದ ಅವಧಿಯ ಜೀವನದ ಸ್ಟೇಜಿಗೆ ವಾನಪ್ರಸ್ಥಾಶ್ರಮ ಅಂತ ಕರಿತೀವಿ. ವಾನಪ್ರಸ್ಥಾಶ್ರಮದಲ್ಲಿ ನಾವು ಅಲ್ಲಿವರೆಗೆ ಲೌಕಿಕ ಜಗತ್ತಲ್ಲಿ ನಾವು ಏನು ಗಳಿಸಿದ್ವೋ, ಏನು ಜವಾಬ್ದಾರಿಗಳಿತ್ತೋ ಅವುಗಳನ್ನು ನಿಧಾನವಾಗಿ ಬಿಡ್ತಾ ಬರ್ತೀವಿ ಅಥವಾ ಜವಾಬ್ದಾರಿಯನ್ನ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಕೊಡ್ತಾ ಬರ್ತೀವಿ. ಒಂದು ಲೆಕ್ಕದಲ್ಲಿ ರಿಟೈರ್ಮೆಂಟ್ ಪ್ಲಾನಿಂಗು, ವನಕ್ಕೆ, ಕಾಡಿಗೆ ಅಥವಾ ಕಾಶಿಗೆ ಹೋಗುವ ತಯಾರಿ ನಡೀತಾ ಇರುತ್ತೆ. ಎಪ್ಪತ್ತೈದು ವರ್ಷಗಳ ಮೇಲಿನ ಜೀವನದ ಹಂತ ಏನಿದೆ ಅದಕ್ಕೆ ಸನ್ಯಾಸಾಶ್ರಮ ಅಂತ ಕರೀತಾರೆ. ಅಂದ್ರೆ ಸರ್ವವನ್ನು ತ್ಯಾಗ ಮಾಡಿ ಸನ್ಯಾಸಿಗಳಾಗೋದಂತ. ಈಗಿನ ಸಾಮಾಜಿಕ ಚೌಕಟ್ಟಿನಲ್ಲಿ ಸನ್ಯಾಸಿಗಳಾಗೋದಂತೂ ಭಾರಿ ವಿರಳ. ಆದರೆ ಹಳೆ ಕಾಲದಲ್ಲಿ ಸನಾತನ ಧರ್ಮದ ಪ್ರಕಾರ ನಮ್ಮ ಜೀವನದ ಹಂತ ಹಂತಗಳನ್ನ ಹೀಗೆ ಆಶ್ರಮಗಳಾಗಿ ವಿಂಗಡಣೆ ಮಾಡಲಾಗಿತ್ತು. ಈಗ kashyapa ಋಷಿಯ ವಿಷಯಕ್ಕೆ ವಾಪಸ್ ಬರೋಣ. ಅವರು ಗೃಹಸ್ಥಾಶ್ರಮದಲ್ಲಿದ್ದಾಗ ಅವರಿಗೆ ಒಟ್ಟು ಹದಿನಾರು ಜನ ಪತ್ನಿಯರಿದ್ದರು. ಅವರಲ್ಲಿ ಮನು ಎಂಬ ಪತ್ನಿಗೆ ಸಾಮಾನ್ಯ ಮನುಷ್ಯರು ಹುಡ್ತಾರೆ. ಬೇರೆ ಪತ್ನಿಯರಲ್ಲಿ ದೇವತೆಗಳು, ದಾನವರು, ಪಶು ಪಕ್ಷಿಗಳು, ಗಿಡ ಮರಗಳು, ಹಾವುಗಳು, ಹೀಗೆ ಭೂಮಿಯ ಮೇಲಿನ ಸಕಲ ಸಜೀವ ವರ್ಗಗಳು ಹುಟ್ಟಿದವು. ಇದು ಮಂಗನಿಂದ ಮಾನವ ಅನ್ನುವ ಚಾರ್ಲ್ಸ್ ಡಾರ್ವಿನ್ ಅವರ ಸಿದ್ಧಾಂತ ಅಥವಾ ಥಿಯರಿಯ ಉಲ್ಟಾ. ಹೀಗಾಗಿ ಕಾಶ್ಯಪ ಗೋತ್ರ ಒಂದು ವಿಚಿತ್ರ ಗೋತ್ರ. ಭೂಮಿಯಲ್ಲಿರುವ ಎಲ್ಲ ಸಜೀವ ವಸ್ತುಗಳು, ಎಲ್ಲ ಲಿವಿಂಗ್ ಥಿಂಗ್ಸು ಕಾಶ್ಯಪ ಗೋತ್ರನೇ. ಎಲ್ಲರೂ ಅಣ್ಣ ತಂಗಿಯರು, ಅಕ್ಕ ತಮ್ಮಂದಿರು. ಈ ಕಾರಣದಿಂದಾಗಿ ನಿಮಗೆ ನಿಮ್ಮ ಗೋತ್ರ ಗೊತ್ತಿಲ್ಲ ಅಂತಂದ್ರೆ, ಹವ್ಯಕರು ಬ್ರಾಹ್ಮಣರು ಅಂತ ಬಿಡಿ, ನಿಮಗೆ ನಿಮ್ಮ ಗೋತ್ರ ಗೊತ್ತಿಲ್ಲ ಅಂತಂದ್ರೆ ನೀವು ಧೈರ್ಯವಾಗಿ ನಿಮ್ಮ ಗೋತ್ರ ಕಾಶ್ಯಪ ಗೋತ್ರ ಅಂತ ಹೇಳ್ಕೋಬಹುದು, ಅಥವಾ ನಿಮ್ಮ ಕುಲ ಅಥವಾ ವಂಶದ ಮೂಲ ಪುರುಷ kashyapa ಋಷಿ ಅಂತ ಹೇಳ್ಕೋಬಹುದು. ಹೀಗೆ ಅಂತ ಧರ್ಮಶಾಸ್ತ್ರದಲ್ಲಿ ಹೇಳಿದ ಹಾಗೂ ಸಂಪ್ರದಾಯ ಕೂಡ ಇದೆ. kashyapa ಋಷಿ ವೇದ ದೃಷ್ಟಾರ kashyapa ಸ್ಮೃತಿ ಅನ್ನೋ ಒಂದು ಶಾಸ್ತ್ರ ಗ್ರಂಥವಿದೆ. ಕಾಶ್ಯಪ ಗೋತ್ರದವರೇ ರಸ್ತೆಯಲ್ಲಿ ಯಾವುದೋ ಒಂದು ಹಾವು ಹೋಗ್ತಿದ್ರೆ ಇದು ನನ್ನ ತಮ್ಮ ಅಥವಾ ತಂಗಿ ಅಂತ ಮುಟ್ಬಿಟ್ಟಿರ, ವಾಪಸ್ ಕಚ್ಬಿಟ್ಟಿತ್ತು. ಯಾಕೆಂದ್ರೆ ಹಾವಿಗೆ ತಾನು ಕಾಶ್ಯಪ ಗೋತ್ರ ಅಂತ ಗೊತ್ತಿರಲ್ಲ.
ಮುಂದಿನ ಗೋತ್ರ ವಸಿಷ್ಠ. ವಸಿಷ್ಠ ಕುಲದ, ವಸಿಷ್ಠ ವಂಶದ ಹಿರಿಯಜ್ಜ, ಪಿತಾಮಹ, ಗೋತ್ರಕಾರ, ಗೋತ್ರ ಪ್ರವರ್ತಕ, ಸಪ್ತ ಋಷಿಗಳಲ್ಲಿ ಒಬ್ಬನಾದ maharishi vashista. ಬ್ರಹ್ಮ ಮಾನಸ ಪುತ್ರನಾದ ಮರೀಚನ ವಂಶಸ್ಥನು ಹಾಗೂ ಕರ್ದಮ ಪ್ರಜಾಪತಿಯ ಮಗಳಾದ ಅರುಂಧತಿಯ ಪತಿ. ಒಂದು ರೀತಿಯಲ್ಲಿ ಈತ kashyapa ನಿಗೆ ಅತ್ರಿಗೆ ಸಂಬಂಧಿಕ. ವಸಿಷ್ಠನಿಗೆ ಏಳು ಜನ ಮಕ್ಕಳು. ವಸಿಷ್ಠ ವೇದದ್ರಷ್ಟಾರ, ಅಂದರೆ ವೇದಗಳನ್ನು ಬರೆದವರು. ಋಗ್ವೇದ ಒಂದು ಮಂಡಲದ ಪೂರ್ತಿ ಈತನ ವಂಶಜರು ರಚಿಸಿದ ಮಂತ್ರಗಳಿವೆ. ವಸಿಷ್ಠನ ಸಂಹಿತೆ, ಸ್ಮೃತಿ, ಗ್ರಹಸೂತ್ರಗಳು ಹಾಗೂ ಪುರಾಣ ಶಾಸ್ತ್ರಗಳು ಭಾರಿ ಪ್ರಸಿದ್ಧವಾಗಿದೆ. ನಿಮಗೆ maharishi vashista ಮತ್ತು ಮಹರ್ಷಿ vishwamitra ನ ಕತೆ ನೆನಪಿನಲ್ಲಿ ಇದೆ ಅನ್ಕೊಳ್ತೀನಿ. ಆದರೂ ಕೂಡ ಈಗ ನೋಡೋಣ. vishwamitra ಪೂರ್ವಾಶ್ರಮದಲ್ಲಿ ಒಬ್ಬ ಕ್ಷತ್ರಿಯ ರಾಜನಾಗಿರ್ತಾನೆ. ಆಗ ಆತನ ಹೆಸರು ವಿಶ್ವರಥ ಅಥವಾ ಕೌಶಿಕ. ಈ ಕಥೆಯಲ್ಲಿ ಆತನಿಗೆ ಕೌಶಿಕ ಅಂತಲೇ ಕರೆಯೋಣ. ಒಮ್ಮೆ ಕೌಶಿಕ ಅಥವಾ vishwamitra ರಾಜನಾಗಿದ್ದಾಗ ತನ್ನ ಸೈನ್ಯದ ತುಕಡಿಯನ್ನು ತೆಗೆದುಕೊಂಡು ಕಾಡಿನಲ್ಲಿ ಬೇಟೆಗಾಗಿ ಬಂದಿರ್ತಾನೆ. ಬೇಟೆ ಆಡಿ ಆಡಿ ಸುಸ್ತಾದಾಗ ಆ ಸಮಯದಲ್ಲಿ ಅವನಿಗೆ ದೂರದಲ್ಲೊಂದು ಆಶ್ರಮ ಕಾಣಿಸುತ್ತೆ. ಅದು maharishi ವಸಿಷ್ಠನ ಆಶ್ರಮವನ್ನು ತಿಳಿದಾಗ ತನ್ನ ಸೈನ್ಯದೊಂದಿಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಅಲ್ಲಿಗೆ ಹೋಗ್ತಾನೆ. ಆ ಸಮಯದಲ್ಲಿ ವಸಿಷ್ಠನು ಇವರನ್ನು ಬರಮಾಡಿಕೊಂಡು ಇವರಿಗೆ ಭೋಜನ ಹಾಗೂ ಆಹಾರಾದಿಗಳನ್ನು ಕೊಟ್ಟು ಸತ್ಕರಿಸುತ್ತಾನೆ. ಆಗ ಕೌಶಿಕನಿಗೆ ಒಂದು ಆಶ್ಚರ್ಯ ಆಗುತ್ತೆ. ಅದೇನಂತಂದ್ರೆ, ಇಷ್ಟು ಕಡಿಮೆ ಸಮಯದಲ್ಲಿ ತನಗೆ ತನ್ನ ಸೈನ್ಯಕ್ಕೆ ಭೋಜನವನ್ನು ತಯಾರಿಸೋದು ಹೇಗೆ ಸಾಧ್ಯವಾಯಿತು ಎಂದು. ಅದಕ್ಕೆ maharishi ವಸಿಷ್ಠನು ಹೇಳ್ತಾನೆ, ತನ್ನ ಹತ್ರ ದೇವಲೋಕದಿಂದ ಬಂದಂತಹ ಒಂದು ಗೋವಿದೆ, ಅದರ ಹೆಸರು kamadhenu ಅಂತ. ಅದು ಕೇಳಿದ್ದನ್ನೆಲ್ಲ ಕೊಡುತ್ತೆ. ಕಾಮಧೇನುವೇ ನಿಮಗೆ ಆಹಾರವನ್ನು ಕೊಟ್ಟಿದ್ದು ಅಂತ. ಅದನ್ನು ಕೇಳಿದ ಕೌಶಿಕ, ಈ kamadhenu ತನಗೆ ಬೇಕು, ಈ ಕೂಡಲೇ ಈ kamadhenu ಗೋವನ್ನ ತನ್ನೊಂದಿಗೆ ಕಳಿಸಿಕೊಡಿ ಅಂತ ಕೇಳ್ತಾನೆ. ಅದಕ್ಕೆ maharishi ವಸಿಷ್ಠರು kamadhenu ಆಶ್ರಮಕ್ಕೆ ಬೇಕು, ತಾನು ಇದನ್ನು ಕೊಡುವುದಿಲ್ಲ ಅಂತ ಹೇಳ್ತಾನೆ. ಇದನ್ನು ಕೇಳಿದ ಕೌಶಿಕನಿಗೆ ಅಥವಾ vishwamitra ನಿಗೆ ಭಾರಿ ಕೋಪ ಬಂದು ಬಲವಂತವಾಗಿ ಕಾಮಧೇನುವನ್ನ ಎಳೆದುಕೊಂಡು ಹೋಗುವ ಪ್ರಯತ್ನ ಮಾಡ್ತಾನೆ. ಆಗ ವಸಿಷ್ಠನಿಗೆ ಕೂಡ ಕೋಪ ಬರುತ್ತೆ, ಇಬ್ಬರಲ್ಲಿ ಜಗಳವಾಗತ್ತೆ. ಜಗಳ ಕೊನೆಗೆ ಯುದ್ಧವಾಗತ್ತೆ. ಆ ಯುದ್ಧದಲ್ಲಿ vishwamitra ಸೋತ್ಬಿಟ್ಟು ಸುಣ್ಣವಾಗಿ ತನ್ನ ರಾಜಧಾನಿಗೆ ಹೋಗ್ಬಿಡ್ತಾನೆ. ಈ ಅವಮಾನವನ್ನು ಅರಗಿಸಿಕೊಳ್ಳಲಾಗದೆ ಇನ್ನೂ ಕುಪಿತನಾದ ಕೌಶಿಕ ರಾಜ ಇನ್ನೊಂದು ದೊಡ್ಡ ಸೇನೆಯನ್ನು ಕಟ್ಟಿಕೊಂಡು ವಸಿಷ್ಠನ ಆಶ್ರಮಕ್ಕೆ ಬರ್ತಾನೆ ಹಾಗೂ ವಸಿಷ್ಠನ ಮೇಲೆ ಪ್ರಹಾರ ಮಾಡ್ತಾನೆ. ಆಗ ವಸಿಷ್ಠನು ತನ್ನ ತಪೋಬಲದ ಶಕ್ತಿಯಿಂದ vishwamitra ಹಾಗೂ ಆತನ ಪೂರ್ತಿ ಸೇನೆಯನ್ನ ಹೀನಾಯವಾಗಿ ಸೋಲಿಸ್ಬಿಡ್ತಾನೆ. ಇದನ್ನು ನೋಡಿದ ಕೌಶಿಕ ರಾಜನು ಸ್ವತಃ ರಾಜನಿಗಿಂತ ಋಷಿಯೇ ಅತ್ಯಂತ ಬಲಶಾಲಿ ಎಂದು ಮನಗಂಡು ತಾನು ಒಬ್ಬ ಋಷಿ ಆಗಬೇಕೆಂದು ನಿರ್ಧಾರ ಮಾಡ್ತಾನೆ ಹಾಗೂ ವಸಿಷ್ಠನ ಮೇಲೆ ಸೇಡು ತೀರಿಸಿಕೊಳ್ಳುವ ನಿರ್ಧಾರ ಕೂಡ ಮಾಡ್ತಾನೆ. ಇದನ್ನರಿತ ಹಸು kamadhenu ಇವರಿಬ್ಬರು ತನಗೋಸ್ಕರ ಜಗಳ ಮಾಡೋದು ಬೇಡ ಅಂತ ಹೇಳಿ ಬೇಸತ್ತು ವಾಪಸ್ ದೇವಲೋಕಕ್ಕೆ ಹೋಗುವ ನಿರ್ಧಾರವನ್ನು ಮಾಡ್ತಾನೆ. ಆಗ ವಸಿಷ್ಠನು ಕಾಮಧೇನುವಲ್ಲಿ ಕೇಳಿಕೊಂಡಾಗ kamadhenu ತನ್ನ ಮಗುವಾದ ಗೋವು ಮತ್ತು ಹಸು nandini ಯನ್ನ ವಸಿಷ್ಠನ ಆಶ್ರಮದಲ್ಲೇ ಬಿಟ್ಟು ದೇವಲೋಕಕ್ಕೆ ವಾಪಸ್ ಹೋಗ್ಬಿಡ್ತಾಳೆ.
maharishi vashista ನ ಹತ್ರ ಇದ್ದ ಗೋಮಾತೆ nandini ಹೆಸರನ್ನೇ ಕೆ ಎಂ ಎಫ್ ಅಂದ್ರೆ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅವರು ತಮ್ಮ ಹಾಲಿಗಿಟ್ಟಿದ್ದಾರೆ. ಈಗ nandini ಮಿಲ್ಕ್ ಅಂತ ಹೇಳ್ತೀವಲ್ಲ, ಆ ಹೆಸರು ಆ ಗೋವಿಂದು. nandini ಅಂದಾಗ ಮತ್ತೊಂದು nandini ನಮಗೆ ಜ್ಞಾಪಕ ಬರುತ್ತೆ. ಅದೇನು ಅಂತಂದ್ರೆ
Good morning, Miss Nandini. Please take this.
ಹವ್ಯಕರ ಮೂಲ ಪುರುಷ ಅಥವಾ ಗೋತ್ರಕಾರರು ಅಂದ್ರೆ ಸರ್ವೇ ಸಾಮಾನ್ಯರ. ಅವ್ರ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅಂದ್ರೆ ಮತ್ತೊಂದು ವಿಡಿಯೋ ಬೇಕೇ ಬೇಕು. ಇನ್ನುಳಿದ ಹವ್ಯಕರ ಮೂಲ ಪುರುಷರ, ಗೋತ್ರಕಾರರ, ಗೋತ್ರ ಪ್ರವರ್ತಕರ, ಪ್ರವರಕಾರರ ಬಗ್ಗೆ ತಿಳ್ಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.